Udupi Shri Krishna ಮಠದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೇಂದ್ರ ವಿತ್ತ ಸಚಿವೆ Nirmala Sitharaman ಅವರಿಗೆ Bharatha Lakshmi ಬಿರುದು ಪ್ರದಾನ ಮಾಡಲಾಯಿತು. ಪರ್ಯಾಯ ಪುತ್ತಿಗೆ ಮಠದ ಶ್ರೀ Sugunendra Theertha ಸ್ವಾಮೀಜಿಗಳು ಈ ಬಿರುದನ್ನು ಘೋಷಿಸಿದರು. ಸಚಿವರ ಸರಳತೆ ಮತ್ತು ಭಕ್ತಿ ಎಲ್ಲರ ಮನಸೂರೆಗೊಳ್ತು. ಶ್ರೀಕೃಷ್ಣ ಮಠದಲ್ಲಿ ನಡೆದಂತಹ ನೂತನ ಯಾಳಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಕೇಂದ್ರ ವಿತ್ತ ಸಚಿವೆ Nirmala Sitharaman ಅವರು ವಿಶೇಷ ಅತಿಥಿಗಳಾಗಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಪರ್ಯಾಯ ಪುತ್ತಿಗೆ ಮಠದ ಶ್ರೀ Sugunendra Theertha ಸ್ವಾಮೀಜಿಗಳು Bharatha Lakshmi ಅನ್ನೋ ಗೌರವವನ್ನ Nirmala Sitharaman ಅವರಿಗೆ ಘೋಷಿಸಿದರು. ಅದಮಾರು ಮಠದ ಶ್ರೀ ವಿಶ್ವಪ್ರಿಯ ತೀರ್ಥ ಸ್ವಾಮಿಗಳು ಬಿರುದು ಪ್ರದಾನ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ Nirmala Sitharaman ಅವರು, ಶ್ರೀಕೃಷ್ಣನ ಸಂದೇಶಗಳನ್ನ ಪಸರಿಸುವಲ್ಲಿ ಪುತ್ತಿಗೆ ಮಠದ ಕೊಡುಗೆ ಅನನ್ಯ. ಪ್ರತಿದಿನ ಜನರಿಂದ Bhagavadgeethe ಬರೆಸೋದು ಒಂದು ಮಹಾಯಜ್ಞದಂತೆ ನಡೀತಾ ಇದೆ. 1 ಕೋಟಿ Bhagavadgeethe ಯ ಬರಹಗಳ ಸಂಗ್ರಹ ಶ್ಲಾಘನೀಯ ಕಾರ್ಯ. ಇದರಿಂದ ಶ್ರೀಕೃಷ್ಣನ ಸಂದೇಶ ಪ್ರಪಂಚದಾದ್ಯಂತ ಹರಡುತ್ತೆ ಅಂತ ಹೇಳಿದ್ರು. ಹಾಗೆ ಜನರಿಗೆ ನಿತ್ಯ ಅನ್ನ ದಾಸೋಹ ನಡೆಸೋ ಮೂಲಕ ಅನ್ನ ಬ್ರಹ್ಮನ ಸೇವೆ ನಡೀತಾ ಇದೆ. ಒಂದು ದಿನ ಕೂಡ ಬಿಡದೆ ಕೃಷ್ಣ ಭೋಜನ ಶಾಲೆಯಲ್ಲಿ ದಾಸೋಹ ನಡೀತಾ ಇರುವುದು ಭಕ್ತರಿಗೆ ಆಶೀರ್ವಾದ. ಉತ್ತಮ ಭೋಜನದಿಂದ ಸಂತುಷ್ಟನಾದ ಭಕ್ತರಲ್ಲಿ ಕೃಷ್ಣನ ದರ್ಶನ ಸಾಧ್ಯ. Udupi Krishna ಮಠದೊಂದಿಗೆ ನನಗೆ ಅವಿಸ್ಮರಣೀಯ ನೆನಪುಗಳಿದೆ. ಅಷ್ಟ ಮಠಗಳ ಗುರುಗಳ ಕೃಪೆ ನನ್ನ ಮೇಲಿದೆ ಅಂತಾನೂ ಹೇಳಿದ್ರು. ಹಾಗೆ ಕೃಷ್ಣ ಭಗವಂತ ಭಾರತ ದೇಶವನ್ನ ಆಶೀರ್ವದಿಸ್ಲಿ, ನಮ್ಮ ಪ್ರಧಾನಮಂತ್ರಿಗಳಿಗೆ ಶ್ರೀಕೃಷ್ಣನ ಆಶೀರ್ವಾದ ದೊರಕಲಿ. ನಮ್ಮ ದೇಶ ಅನೇಕ ಸವಾಲುಗಳನ್ನ ಎದುರಿಸ್ತಾ ಇದೆ. ನಾವು ಭಾರತ ಮಾತೆಯನ್ನ ದೇವಿಯಂತೆ ಭಾವಿಸೋ ಜನ. ಪ್ರಧಾನಮಂತ್ರಿಗಳು ಸ್ವಾರ್ಥ ಇಲ್ಲದೆ ದೇಶ ಸೇವೆ ಮಾಡ್ತಿದ್ದಾರೆ. ಸವಾಲುಗಳು ಸರಣಿ ಸರಣಿಯಾಗಿ ಬಂದರೂ ಗುರುಗಳ ಪ್ರಾರ್ಥನೆ ಮತ್ತು ದೇವರ ಆಶೀರ್ವಾದ ನಮ್ಮ ಶ್ರೀರಕ್ಷೆ. ಭಾರತ ಮಾತೆಯನ್ನ ಎಲ್ಲರೂ ತಮ್ಮ ಹೃದಯದಲ್ಲಿ ಸ್ಥಾಪಿಸಿಕೊಳ್ಳಿ. ದೇವರ ಮುಂದೆ ನಿಂತಾಗ ದೇಶದ ಬಗ್ಗೆ ಪ್ರಾರ್ಥನೆ ಮಾಡಿ. ಯುವ ಜನಾಂಗದ ಏಳಿಗೆಗಾಗಿ ದೇಶ ಅಭಿವೃದ್ಧಿಯಾಗಲೆಂದು ಹಾರೈಸಿ ಅಂತ ಹೇಳಿದ್ರು. ಹಾಗೆ ರಕ್ಷಾಬಂಧನದ ದಿನ ಶ್ರೀಕೃಷ್ಣನ ಆಶೀರ್ವಾದ ಪಡೆಯೋದಕ್ಕೆ ಬಂದಿರೋದಾಗಿ ಕೂಡ ತಿಳಿಸಿದ್ರು. ನಾವು ಭಾರತೀಯರು ಯಾವಾಗಲೂ ಒಗ್ಗಟ್ಟಾಗಿರ್ಬೇಕು. ಮನುಷ್ಯ ಸೇವೆಯೇ ದೇಶ ಸೇವೆ, ದೇಶ ಸೇವೆಯೇ ಭಗವಂತನ ಸೇವೆ ಅಂತ ಭಾವುಕರಾಗಿ ಹೇಳಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ರಾಜ್ಯಸಭಾ ಸದಸ್ಯೆ ಹಾಗೂ ಇನ್ಫೋಸಿಸ್ ಫೌಂಡೇಶನ್ ಅಧ್ಯಕ್ಷೆ Sudha Murthy ಅವರು ಕೂಡ ಹಾಜರಿದ್ರು. ಇಬ್ಬರು ಚಂದ್ರಶಾಲೆಯಲ್ಲಿ ಕೂತು ದೇವರ ಸೇವೆಗೆ ಹೂವನ್ನ ಕಟ್ಟಿದ್ರು. Sudha Murthy ಸ್ವತಃ ಹೂಮಾಲೆಯನ್ನ ತಯಾರಿಸಿ ಕೃಷ್ಣನಿಗೆ ಅರ್ಪಿಸಿದ್ರು. Nirmala Sitharaman ಅವರು ಸಾಮಾನ್ಯ ಗೃಹಿಣಿಯಂತೆ ದೇವರ ನೈವೇದ್ಯದ ಪಾತ್ರೆಗಳನ್ನು ತೊಳೆದು ಸ್ವಚ್ಛಗೊಳಿಸಿದ್ರು. ನಂತರ ಅನ್ನ ಬ್ರಹ್ಮನ ಸನ್ನಿಧಿಯಲ್ಲಿ ಆಹಾರ ತಯಾರಿಯಲ್ಲೂ ಕೂಡ ಭಾಗಿಯಾಗಿದ್ರು. ಶ್ರೀಕೃಷ್ಣ ಮಠದ ವಿಶೇಷ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಅವರು ತೋರಿಸಿದ ಸರಳತೆ ಮತ್ತು ಭಕ್ತಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.